ಜಿಲ್ಲಾ ಕಲಬುರ್ಗಿ ಸವಿತಾ ಸಮಾಜದ ಪದಗ್ರಹಣ ಸಮಾರಂಭವು ನಗರದ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಕಲಬುರ್ಗಿ ಜಿಲ್ಲಾ ಸವಿತಾ ಸಮಾಜದ ನೂತನ ಜಿಲ್ಲಾಧ್ಯಕ್ಷರಾಗಿ ಆನಂದ ವಾರೀಕರ್ ಪ್ರಮಾಣ ವಚನ ಸ್ವೀಕರಿಸಿದರು. ನಂತರ ತಾಲೂಕು ಮಟ್ಟದ ಹಾಗೂ ಮಂಡಲ ಅಧ್ಯಕ್ಷರು ಪ್ರಮಾಣ ವಚನ ಸ್ವೀಕರಿಸಿದರ. ಕಾರ್ಯಕ್ರಮದಲ್ಲಿ ವಿವಿಧ ಸಮಾಜದ ಅಧ್ಯಕ್ಷರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಆನಂದ್ ತಂದೆ ರೇವಣಸಿದ್ದಪ್ಪ ವಾರಿಕಾದ ನಾನು ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷನಾಗಿ ಜಿಲ್ಲೆಯ ಸಮಾಜದ ಸಂಘಟನೆ ಅಭಿವೃದ್ಧಿಗೋಸ್ಕರ ನಿಸ್ವಾರ್ಥವಾಗಿ ಸೇವೆ ಮಾಡುತ್ತೇನೆಂದು ಶ್ರೀ ಸವಿತಾ ಮಹರ್ಷಿಯವರ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಚಪ್ಪಾಳೆ, ಎಲ್ಲರೂ ಚಪ್ಪಾಳೆಯನ್ನು ತಟ್ಟಬೇಕು. ನಿಮ್ಮೆದುರುಗಡೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ಜೊತೆಗೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪರಮ ಅಮ್ಮನವರಾಗಿರುವಂತಹ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಸಮ್ಮುಖದಲ್ಲಿ ಅಧಿಕಾರವನ್ನ ಪ್ರಮಾಣ ಮಾಡೋದ್ರ ಮುಖಾಂತರ ಮಹರ್ಷಿಯವರ ಪಾದಕ್ಕೆ ಮುಖಾಂತರ ನಾನು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೇನೆ. ನಾನು ಕಲಬುರಗಿ ಜಿಲ್ಲೆಯಲ್ಲಿ ಸ್ವೀಕಾರ ಮಾಡಿರುವಂತಹ ಆನಂದ ವಾರಿಕ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಸಾರಿ
ತುಂಬ ಧನ್ಯವಾದಗಳು. ಇದೇ ರೀತಿ ಪ್ರೀತಿ, ಆಶೀರ್ವಾದ, ಬೆಂಬಲ ಸದಾ ನಮ್ಮ ಮೇಲೆ ಇರಲಿ. ನಾವು ನೀವು ಎಲ್ಲರೂ ಸಮಾಜದ ಸಂಘಟನೆ ಅಭಿವೃದ್ಧಿಗೋಸ್ಕರ, ಸವಿತಾ ಸಮಾಜದ ಎಲ್ಲಾ ಸರ್ಕಾರದ ಯೋಜನೆಗಳಿಗೋಸ್ಕರ ಮನೆ ಮನೆಗೆ ತಲುಪಿಸುವ ಜವಾಬ್ದಾರಿ ನೀಡಿದರೆ ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ ಅಂತ ಈ ವೇದಿಕೆ ಮುಖಾಂತರ ಸಮಕ್ಷ ಎಲ್ಲಾ ಅತಿಥಿಗಳ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಮನುಷ್ಯ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವನು ತನ್ನ ಧರ್ಮದ ಚೌಕಟ್ಟಿನಲ್ಲಿದ್ದು ತನ್ನ ಧರ್ಮದ ಆಚಾರ ವಿಚಾರಗಳನ್ನು ತನ್ನ ಜೀವನದಲ್ಲಿ ಚಾಚು ತಪ್ಪದೆ ಅಳವಡಿಸಿಕೊಂಡು ಮತ್ತೊಂದು ಧರ್ಮೀಯರ ಜೊತೆಗೆ ಪ್ರೇಮದಿಂದ ಕಾಣುವುದೇ ಮಾನವ ಧರ್ಮ. ಈ ಮಾನವ ಧರ್ಮದ ತಳಹದಿಯ ಮೇಲೆ ನಾವು ಬದುಕಿದ್ದಾದರೆ ನಮ್ಮ ಬದುಕು ಸಾರ್ಥಕವಾದಂಥ ಬದುಕು. ಅಣ್ಣ ಬಸವಣ್ಣನವರು ಮೌಢ್ಯವನ್ನು ಹೊಡೆದೋಡಿಸುವ ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ನಾವು ನೋಡ್ತಿದ್ದೆವು, ಯಾರಾದರೂ ಕ್ಷೌರಿಕರು ಬೆಳಿಗ್ಗೆ ಮುಖ ನೋಡಿದರೆ ನಮ್ಮ ಕೆಲಸ ಆಗೋದಿಲ್ಲ ಅಂತಕ್ಕಂಥ ಮೂಢನಂಬಿಕೆ ಆ ಜನರಲ್ಲಿ, ಹಳ್ಳಿ ಜನರಲ್ಲಿ ಇತ್ತು. ಅದನ್ನು ಬಡಿದೆಬ್ಬಿಸುವ, ಹೊಡೆದೋಡಿಸುವ ಸಲುವಾಗಿ ಹಡಪದ ಅಪ್ಪಣ್ಣನವರನ್ನು ತನ್ನ ಆಸ್ಥಾನದ ಆಪ್ತ ಕಾರ್ಯದರ್ಶಿಯಾಗಿ ನೇಮಿಸಿ ಪ್ರತಿದಿನ ಅಪ್ಪಣ್ಣನವರ ಸಲಹೆ ಮೇರೆಗೆ ತನ್ನ ಕಾರ್ಯಕಲಾಪಗಳನ್ನು ಬಸವಣ್ಣನವರು ನಿರ್ವಹಿಸ್ತಾ ಬರ್ತಿದ್ರು. ಯಾಕೆಂದ್ರೆ ಈ ಮೌಢ್ಯವನ್ನು ಹೊಡೆದೋಡಿಸುವ ಸಲುವಾಗಿ ಇಂಥ ಅನೇಕ ಮೂಢನಂಬಿಕೆಗಳನ್ನು ದೂರ ಮಾಡುವ ಉದ್ದೇಶ ಇಟ್ಟುಕೊಂಡು ಬಸವಣ್ಣವರು ಕಲ್ಯಾಣದಲ್ಲಿ 63 ಜಾತಿಯ 63 ಪುರಾತನರು, ಸಮಗಾರ ಹರಳಯ್ಯ, ಮೇದಾರ ಕೇತಯ್ಯ, ಐದಕ್ಕಿ ಮಾರಯ್ಯ, ನುಲಿ ಚಂದಯ್ಯ, ಹಲವಾರು ಶರಣರು, ಅಂಬಿಗರ ಚೌಡಯ್ಯ, ಎಲ್ಲ ಧರ್ಮದ ಶರಣ ಶರಣೆಯರನ್ನು ಒಗ್ಗೂಡಿಸಿ ಅಕ್ಕ ನಾಗಮ್ಮ, ಅಕ್ಕ ಮಹಾದೇವಿ, ಅಕ್ಕ ನೀಲಮ್ಮ, ಅನೇಕ ಶರಣೀಯರನ್ನು ಒಂದು ಕಡೆ ನಡೆಸಿ ಕಾಯಕವೇ ಕೈಲಾಸ ಅಂತಕ್ಕಂಥ ಕಾಯಕವನ್ನು ಮೊದಲು ಮೂಲ ಸೂತ್ರವನ್ನಾಗಿಟ್ಟುಕೊಂಡು ಎಲ್ಲರೂ ದುಡಿಬೇಕು, ದುಡಿದ ಅನ್ನವನ್ನು ನಾವು ಉಣಬೇಕು. ಯಾವುದೇ ಪೂಜೆ ಪುನಸ್ಕಾರ ಯಾಕಂದ್ರೆ ಮಾಡುವುದರಿಂದ ನಮ್ಮ ಹೊಟ್ಟೆ ತುಂಬಂಗಿಲ್ಲ. ದೇವರನ್ನು ಧ್ಯಾನಿಸಬೇಕು, ಆದರೆ ಕಾಯಕದ ಮುಖಾಂತರ ದೇವರನ್ನು ಧ್ಯಾನಿಸಬೇಕು. ಅದಕ್ಕಾಗಿ ಬಸವಣ್ಣನವರು ಇಷ್ಟಲಿಂಗ ಅಂತ ಹೇಳಿ ಪ್ರತಿಯೊಬ್ಬರ ಕೊರಳಲ್ಲಿ ಲಿಂಗ ಕಟ್ಟಿದ್ರು. ಯಾರು ಗುಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮಗೆ ಸಮಯ ಸಿಕ್ಕಾಗ ನೀವು ಪರಮಾತ್ಮನನ್ನು ಪೂಜಿಸಿ ನಿಮ್ಮ ನಿಮ್ಮ ಧರ್ಮದ ಪ್ರಕಾರ ನೀವು ಆರಾಧನೆ ಮಾಡಿ ಅಂತ ಹೇಳಿದ್ರು. ಅಂತಕ್ಕಂಥ ಮಹಾ ಉದ್ದೇಶ ಇಟ್ಕೊಂಡು ಬಸವಣ್ಣವರು ಕೂಡ ಆ ಎಲ್ಲರ ಕೊರಳಲ್ಲಿ ಇಷ್ಟಲಿಂಗ ಧಾರಣೆ ಮಾಡಿದರು.
ಒಂದು ಸನ್ಮಾನ ಎನ್ನುವಂತ ಅಮೂಲ್ಯವಾದ ಮಾತನ್ನ ಹೇಳ್ತಾ ಇದ್ದಾರೆ. ಆನಂದ ವಾರೀಕರ್ ಸರ್ ಅವರಿಗೆ ಕಣ್ಣೀರು ಬರ್ತಾ ಇದೆ. ಅದು ಕಣ್ಣೀರಲ್ಲ, ಅದು ಆನಂದದ ಬಾಷ್ಪ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಎರಡು ಬಾರಿ ಮಾತ್ರ ಕಣ್ಣೀರು ಬರ್ತದೆ. ಒಂದ್ಸಾರಿ ಅತಿ ದುಃಖ ಆದಾಗ, ಒಂದ್ಸಾರಿ ಅತಿ ಸಂತೋಷವಾದಾಗ. ಆನಂದ್ ಸರ್ ಅವರಿಗೆ ಸಂತೋಷ ಆಗಿದೆ, ನನಗೆ ಎಲ್ಲರೂ ಸನ್ಮಾನ ಮಾಡ್ತಾ ಇದ್ದಾರೆ, ನನಗೆ ಶುಭ ಹಾರೈಸ್ತಾ ಇದ್ದಾರೆ, ಜೊತೆಗೆ ಆಶಾಕಿರಣವಾಗಿ ಮುಂದೆ ಹೋಗ್ಲಿಕ್ಕೆ ನನಗೆಲ್ಲರೂ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆನಂದದ ಬಾಷ್ಪವನ್ನ ಇವತ್ತಿನ ದಿನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತಿನ ಸಂತೋಷದ ಜೊತೆಗೆ ಸನ್ಮಾನದ ಕಣ್ಣೀರವನ್ನ ಸುರಿತಾ ಇದ್ದಾರೆ. ಆನಂದ್.
ಇಂದು ಕಲಬುರಗಿ ಜಿಲ್ಲೆ ಸವಿತಾ ಸಮಾಜದ ವತಿಯಿಂದ ಜಿಲ್ಲಾಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇದು ಐತಿಹಾಸಿಕ ಕಾರ್ಯಕ್ರಮ. ಯಾಕಂದರೆ ಇವತ್ತಿನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದು ಇಡೀ ರಾಜ್ಯದ ಸವಿತಾ ಸಮಾಜದ ಕುಲ ಬಾಂಧವರು ಹೇಳಕ್ಕೆ ನಾ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇವತ್ತಿನ ದಿವಸ ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಉದ್ಯೋಗಿಕವಾಗಿ ಹಿಂದುಳಿದ ಸಮುದಾಯವನ್ನು ಯಾವ ಸರ್ಕಾರಗಳು ಗುರುತಿಸ್ತಾ ಇಲ್ಲ. ಕಾರಣ ಈ ಭಾಗಕ್ಕೆ ಯಾವುದೇ ರೀತಿಯಾಗಲಿ ನಾಮನಿರ್ದೇಶನ ಸದಸ್ಯ ಆಗಲಿ, ಮತ್ತು ಹಾಗೆ ನಿಗಮ ಮಂಡಳಿಗಳದು ಅಧ್ಯಕ್ಷ ಸ್ಥಾನ ಆಗಲಿ, ಯಾವುದೇ ರೀತಿ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೂ ಸ್ಥಾನ ಸಿಕ್ಕಿಲ್ಲ. ಕಾರಣ ಯಾಕಂದರೆ ದುಡಿದ್ರು, ಸಾಮಾಜಿಕ ಸೇವೆಯಲ್ಲಿ ದುಡಿದ್ರು ಕೂಡ ಯಾವ ಸರ್ಕಾರಗಳು ಸರ್ಕಾರದ ಜನಪ್ರತಿನಿಧಿಗಳು ಗುರುತಿಸ್ತಾ ಇಲ್ಲ. ಇವತ್ತಿನ ದಿವಸ ನಮ್ಮ ಪದಗ್ರಹಣ ಕಾರ್ಯಕ್ರಮಕ್ಕೆ ಎಲ್ಲ ರಾಜಕಾರಣಿಗಳು ಆಹ್ವಾನ ಮಾಡಿದ್ರು ಕೂಡ ಅವರು ಇವತ್ತಿನ ದಿವಸ ಅಧಿವೇಶನದಲ್ಲಿ ಬ್ಯುಸಿಯಾಗಿರೋದ್ರಿಂದ ಇವತ್ತು ಯಾರೂ ಹಾಜರಾಗಿಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲ ಸಮಾಜ ಜಿಲ್ಲಾಧ್ಯಕ್ಷರುಗಳು ಹಾಗೂ ವಿವಿಧ ಸಮುದಾಯ ಕುಲವೃತ್ತಿಗಳ ಆಧಾರಿತ ಸಮುದಾಯಗಳಿಗೆ ಗುರುತಿಸಿ ಗೌರವಿಸೋದು ಯಾವರಪ್ಪ ಅಂದರೆ ಕುಲವೃತ್ತಿ ಮಾಡ್ತಕ್ಕಂಥ ಸಮಾಜಗಳೇ. ಯಾಕಂದರೆ ಇವತ್ತಿನ ದಿವಸ ನಮ್ಮ ಸಮಾಜವನ್ನು ಯಾವ ಸರ್ಕಾರವೂ ಗುರುತಿಸಿಲ್ಲ. ಕಾರಣ ಏನಪ್ಪ ಅಂದರೆ ಇವರು ದಿನ ಮುಂಜಾನೆ ಕುಲವೃತ್ತಿ ಮಾಡ್ತಾರೆ, ಸಾಯಂಕಾಲ ಮನೆಗೆ ಹೋಗ್ತಾರೆ, ಅದೇ ಅವ್ರದ್ದು ಇದು. ಯಾಕೆ ವೋಟ್ ಬ್ಯಾಂಕಿಂಗ್ ಇಲ್ಲ, ವೋಟ್ ಬ್ಯಾಂಕ್ ಇಲ್ಲ ಸರ್. ನಮ್ಮ ಹತ್ರ ಮತದಾರರಿದ್ದಾರೆ. ಸುಮಾರು ರಾಜ್ಯಾದ್ಯಂತ 15 ಲಕ್ಷಕ್ಕಿಂತ 15-20 ಲಕ್ಷ ಜನಸಂಖ್ಯೆ ಇದ್ದಾರೆ. ಇವತ್ತಿನ ದಿವಸ ಸಾಕ್ಷಿಯಾಗಿ ಸಾವಿರಾರು ಜನಸಂಖ್ಯೆಯಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದು ಪದಗ್ರಹಣ ಸಾಕ್ಷಿಯಾಗಿದ್ದಾರೆ. ಯಾಕಂದರೆ ನಮ್ಮ ಸಮಾಜವನ್ನು ಯಾವ ಸರ್ಕಾರವೂ ಗುರುತಿಸ್ತಾ ಇಲ್ಲ. ದಯವಿಟ್ಟು ಗುರುತಿಸಿ. ನಾವು ಕೂಡ ನಮ್ಮ ಸಮಾಜವನ್ನು ನಿಮ್ಮ ಥರ ನಿಮ್ಮ ಸಮಾಜವನ್ನು ಯಾವ ಥರ ನೀವು ರಾಜಕೀಯವಾಗಿ ಬೆಳೆದು ಸಮಾಜವನ್ನು ತಾವು ಅಭಿವೃದ್ಧಿಪಡಿಸಿದ್ದೀರಿ, ಅದೇ ರೀತಿ ನಮ್ಮ ಸಮಾಜವನ್ನು ನಾವು ಕೂಡ ನಮ್ಮ ಸಮಾಜಕ್ಕೆ ನಾವು ಅಭಿವೃದ್ಧಿ ಪಡಿಸ್ತೀವಿ, ನಮಗೆ ಸ್ಥಾನಮಾನ ಕೊಡಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ. ಇವತ್ತಿನ ಪದಗ್ರಹಣ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಕಲಬುರಗಿಯಲ್ಲಿ ನಮ್ಮದು ವಿಭಾಗೀಯ ಕೇಂದ್ರವಾದ ಕಲಬುರಗಿ. ಇವತ್ತಿನ ದಿವಸ ಅನೇಕ ಶರಣರು, ಹಲವಾರು ಶರಣರು, ಜಾತಿಯ ಮುಖಂಡರು ಎಲ್ಲರೂ ಸಾಕ್ಷಿಯಾಗಿದ್ದಾರೆ. ಯಾಕಂದರೆ ನಮ್ಮ ಸಮಾಜವನ್ನು ಗುರುತಿಸಿ ಎಲ್ಲ ನಾನು ಆಲ್ರೆಡಿ ಈ ಬಗ್ಗೆ ಉಸ್ತುವಾರಿ ಸಚಿವರಿಗೆ, ನಮ್ಮ ಶಾಸಕರಿಗೆ, ಎಲ್ಲ ಗೃಹ ಸಚಿವರಿಗೆ, ಪರಮೇಶ್ವರ್ ಸರ್, DK Shivakumar sir ಅವರಿಗೆ, ಸಿದ್ದರಾಮಯ್ಯ ಸರ್ ಅವರಿಗೆ ಮನವಿ ಮಾಡಿಕೊಂಡಿದ್ದೀವಿ. ದಯವಿಟ್ಟು ಈ ನನ್ನ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀನಿ ಸರ್, ದಯವಿಟ್ಟು ನಮ್ಮ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನ ಕೊಡಿ. ಧ್ವನಿ ಇಲ್ಲದ ಸಮಾಜಕ್ಕೆ ಧ್ವನಿಯಾಗಿ ನಿಂದಿರ್ತೀವಿ. ಯಾಕಂತಂದರೆ ನಮಗೆ ಯಾವುದೇ ರೀತಿಯ ಧ್ವನಿ ಆಗೋದಕ್ಕೆ ಯಾವುದು ವಿಧಾನ ಪರಿಷತ್ ಸ್ಥಾನಮಾನ ಇಲ್ಲ. ರಾಜಕೀಯವಾಗಿ ನಾವು ಏನಾದರೂ ಪ್ರಶ್ನೆ ಕೇಳೋದಕ್ಕೆ ಯಾವುದು ನಿಗಮ ಸ್ಥಾನವೂ ಇಲ್ಲ. ದಯವಿಟ್ಟು ಈ ಒಂದು ಮಾಧ್ಯಮದ ಮುಖಾಂತರ, ಪದಕ ಕಾರ್ಯಕ್ರಮದ ಮುಖಾಂತರ ನಾವು ಸರ್ಕಾರದ ಹತ್ರ ನನ್ನೊಂದು ಬೇಡಿಕೆ ಏನಪ್ಪ ಅಂದರೆ, ರಾಜಕೀಯ ಸ್ಥಾನಮಾನ ಕೊಡಿ, ಹಿಂದುಳಿದ ಸಮಾಜಕ್ಕೆ ನ್ಯಾಯ ಕೊಡಿ, ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ಕೊಡಿ, ಜಾತಿ ನಿಂದನೆ ಪದ ಬಳಸೋರ ವಿರುದ್ಧ ಕಾನೂನು ಕಾಯ್ದೆ ಮಾಡುವ ಒಂದು ಆಂಧ್ರ ಮಾದರಿಯಲ್ಲಿ ಮಾಡಿದರೆ ಜಾತಿ ನಿಂದನೆ ಕಾಯ್ದೆ ನಮ್ಮ ಕರ್ನಾಟಕದಲ್ಲೂ ಕೊಡಬೇಕು. ಅದೇ ರೀತಿಯಾಗಿ ನಮ್ಮ ಸಮಾಜಕ್ಕೆ ಕಲಬುರಗಿಯಲ್ಲಿ ಯಾವುದೇ ರೀತಿಯ ದೊಡ್ಡ ಭವನ ಇಲ್ಲ, ಬರೀ ಚಿಕ್ಕ ಚಿಕ್ಕ ಸಮಾಜದ ಭವನಗಳಿದ್ದಾವೆ. ಅದರಲ್ಲಿ ನಾವು ಈ ಥರ ದೊಡ್ಡ ಕಾರ್ಯಕ್ರಮ ಮಾಡೋದಾಗಿಲ್ಲ. ಇವತ್ತಿನ ದಿವಸ ನಾವು ರೆಂಟ್ ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಇಷ್ಟು ಸಾವಿರಾರು ಜನಸಂಖ್ಯೆಯಲ್ಲಿ ಬಂದಿದ್ದಾರೆ. ಕಾರಣ ಏನಪ್ಪ ಅಂದರೆ ನಮ್ಮ ಹತ್ರ ಯಾರು ಆರ್ಥಿಕವಾಗಿ ಹಿಂದುಳಿದಿದೆ. ರಾಜಕೀಯ ನಾಯಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸಮಾಜಕ್ಕೆ ನಾವು ಧ್ವನಿ ಆಗಬೇಕಾದ್ರೆ ರಾಜಕೀಯ ಸ್ಥಾನಮಾನ ಬೇಕಂತೇಳಿ ಈ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ಅಧ್ಯಕ್ಷನಾದ ನಂತರ ಪ್ರಥಮವಾಗಿ ನಾನು ಇಲ್ಲಿಯವರೆಗೂ ಸಮಾಜದ ಹೆಸರಿನಲ್ಲಿ ಅನೇಕ ಸಾರ್ವಜನಿಕ ಕಾರ್ಯಕ್ರಮಗಳು, ಉಚಿತ ಆರೋಗ್ಯ ಸಂಭಾಷಣೆ, ಕಣ್ಣಿನ ತಪಾಸಣೆ ಮತ್ತು ಅದೇ ರೀತಿ ನೀರಿನ ವ್ಯವಸ್ಥೆ, ಕುಡಿಯುವ ನೀರು, ಈ ಥರ ನಾವು ಸಾಮಾಜಿಕ ಸೇವೆಗಳು ಮಾಡ್ತಾ ಬಂದೀವಿ. ನನ್ನ ಸಮಾಜಕ್ಕೋಸ್ಕರ ನಾನು ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ ಭವನಗಳು ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಸಮಾಜದ ಜಾಸ್ತಿ ಜನಸಂಖ್ಯೆ ಇದ್ದಾವೆ, ನೆಹರು ನಗರದಲ್ಲಿದೆ, ಸವಿತಾ ಕಾಲನಿ ಇದೆ, ಆ ಮೂಲಭೂತ ಸೌಕರ್ಯಗಳು ವಂಚಿತ ಇದ್ದಾವೆ. ಆ ಒಂದು ಏರಿಯಾಗಳಿಗೆ ಮೂಲಭೂತ ಸೌಕರ್ಯಗಳು ನೀಡಬೇಕು. ಅದೇ ರೀತಿಯಾಗಿ 2 ಎಕರೆ ಜಮೀನು ಬೇಕು ನಮ್ಮ ಕಲಬುರಗಿಯಲ್ಲಿ. ಯಾಕಂದರೆ ಸಮುದಾಯ ಭವನ ನಿರ್ಮಾಣಕ್ಕೆ 2 ಎಕರೆ ಜಮೀನು ಬೇಕಾಗಿದೆ. ಅದೇ ರೀತಿಯಾಗಿ ನಾನು ಸರ್ಕಾರದ ಪ್ರತಿಯೊಂದು ಯೋಜನೆಗಳು ನನ್ನ ಸಮುದಾಯದ ಕುಲ ಬಾಂಧವರಿಗೆ ಮನೆ ಮನೆಗೆ ತಲುಪಿಸುತ್ತೇನೆ. ನನ್ನ ಅವಧಿ ಇರೋವರೆಗೂ ಮನೆ ಮನೆಗೆ ಅವ್ರು ಯಾವುದೇ ಕಷ್ಟದಲ್ಲಿರಲಿ ಅವರಿಗೆ ನಾನು ಬೆನ್ನೆಲುಬಾಗಿ ನಿಂದಿರ್ತೀನಿ, ಅವರ ಹಿಂದೆ ನಾನು ಇರ್ತೀನಿ ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ರಾಜಕೀಯ ಮುಖಂಡರಿಗೆ ಕೇಳ್ತಾ ಇರೋದು, ನಮ್ಮ ಸಮಾಜಕ್ಕೆ ನ್ಯಾಯವಾಗಿ ಕೊಡ್ರಿ, ನಮ್ಮ ಸಮಾಜಕ್ಕೆ ಧ್ವನಿಯಾಗಿ ನಿಲ್ಬೇಕಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ತಮಗೆಲ್ಲ ಕೇಳ್ತಾ ಇದ್ದೀನಿ. ಆನಂದ್ ವಾರಿಕ್, ಜಿಲ್ಲಾ ಸವಿತಾ ಸಮಾಜ ಜಿಲ್ಲಾಧ್ಯಕ್ಷ.